ಬಂದ್ ನೋಡ್ರಿ ಮುಂದ್ ಬೌಡಿಗಾಡ ಬಗಲಿಗೆ ಒಂದು ಬ್ಯಾಗ್ ಹಾಕೊಂಡ್.
ಅಲ್ರಿ, ಬಾಡಿಗಾರ್ಡ್ ಅಲ್ರವ, ಗನ್ ಮ್ಯಾನ್ ನಾವು, ಗನ್ ಮ್ಯಾನ್.
ಹಾ ಏ ಉಸುಳು
ಎಲ್ಲಿದ ಗೋಳೆ?
ಇಲ್ಲಿ ಯಾಕತ್ತಂದ್ರ ನಿಬ್ಬನೆಲ್ಲ ಬಂದೈತಿ, ನಿಬ್ನ ಯಾರು ಕೇಳಂಗ ಕೇಳ್ತಾರನ್ರಿ?
ನಿಬ್ನ ಕರ್ಲಕ್ ಹೋದವ್ರು ಯಾರು?
ಹುಸುಳಿ ಮಗನ ನಿಬ್ನ ಯಾರು ಅವ್ರ ಮದಿ ಮಗಳು ಎಲ್ಲಾರು ಕೇಳ್ತಾರ. ಇವು ತೀರಾ ಹುಚ್ಚು. ನಿಬ್ಬಣದವ್ರು ಬರ್ಲಿ ಸಕರು ಬಿಡ್ಲಿ, ಮದಿಮಗಳು ಬಂದಾಳಿಲ್ಲ ಅವ್ರ ಅವ್ವ ಅಪ್ಪ ಬಂದಾರ ಕೇಳ್ತಾರನ್ರಿ?
ಯಾ ಮದುಮಗಳ.
ಯಾರು ಕೇಳಂಗಿಲ್ಲ.
ಹೌದ್
ಖರೆ ಮ್ಯಾಲೆಲ್ಲ ಬಂದೈತಿ ತಂಗಿ.
ಹೌದು
ನಮ್ಮ ತೊರವಿ ಆನಂದ್ ಬಂದಾನು,
ಹೌದು. ಈಚೆ ಕಡೆ ಒಬ್ಬ ಸ್ವಾನಂದ ಬಂದಾನು.
ಅನಿಲ್ ಬಹಳ ಮಂದಿ ಬಂದಾರ. ಕರೆ ಮಂದಿ ಚಿತ್ತ ಯಾರ ಮ್ಯಾಗು ಇಲ್ಲೇ. ನಮ್ಮ ಶಾಂತ ಯಾವಾಗ ಬರ್ತಾಳ, ಕ್ರಾಂತಿ ಯಾವಾಗ ಚಾಲು ಆಕೈತಿ.
ಹೌದ್
ಶಾಂತ ಯಾವ hadalgeri_ಶಾಂತ ಆಗ ಹೆಂಗಿದ್ಳು, ಈಗ ಹೆಂಗಾಗ್ಯಾಳು.
ಹೌದ್, ಹೆಂಗ್ ಹಾಡ್ತಾಳು.
ಮೊದಲಿನಂಗ ಚಂದ ಹಾಡ್ತಾಳೋ ಏನ್ ಆಗಿನಕ್ಕಿಂತ ಭಾರಿ ಹಾಡ್ತಾಳೋ?
ಹೌದ್, ಏನ ಬರೀ ಲಲ್ಲ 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 ಮಾಡಿ ಹೋಗ್ಕಾಳು.
ತಮ್ಮ ಈಗ ಬರೇ ಇದೊಂದೇ ದಾಟಿ ಅಲ್ಲ.
ಹೌದ್.
ಅರಮನೆಯ ಒಳಗಿನ ಗಿನಿಯ ನೀ ಚಲವಿ ಚಿನ್ನದ ಗಣಿಯ, ಅರಮನೆಯ ಒಳಗಿನ ಗಿನಿಯ ನೀ ಚಲವಿ ಚಿನ್ನದ ಗಣಿಯ, ನೀ ನನ್ನ ವಜ್ರದ ಕನಿಯ ಜೊತೆಗಾದರ ಮಾಡ್ತೀನಿ ದುನಿಯ, ನೀ ನನ್ನ ವಜ್ರದ ಖನಿಯ ಜೊತೆಗಾದರ ಮಾಡ್ತೀನಿ.
ಇಲ್ಲಿ ಇಲ್ಲಿ ಸ್ವಲ್ಪ ಸಂಶಯ ಬರ್ತದ ನಮಗ್ರಿ.
ಮಂದಿ ಅಂದಿರ್ಬೇಕು ಹೆಂಗ್ರಿ?
ವಜ್ರದ ಕಡೆ ಅಂದ್ರೆ ವಜ್ರ ಅಂದ್ರೆ ಏನ್ರಿ? ಬ
ನೀನ್ ನೋಡೇ ಇಲ್ಲನೆ ಮಗನ ಬಳ್ಳಾರಿಗೆ ಹೋಗಿ ಗೊತ್ತಾಕತಿ.
ಹಾ, ಅವ್ರ ರಡ್ಡಿಗೆ ಸಾಕಾಗೈತಿ, ನಮ್ಮನ್ನ ಬೆಂಕಿ ಹಚ್ತೀರೇನು?
ಮುತ್ತಪ್ಪನ ಈ ಜನ ತಿಳ್ಕೊಂಡಿರ್ಬಹುದು ಕಲ್ಮೇಶ್ವರ ಜನಪದ ಹಾಡಂಗಿಲ್ಲ, ನಮ್ಮ ಶಾಂತಾಕನ ಮ್ಯಾಗ ಹಾಡಿರ್ಬೋದು ಅಂತೇಳಿ ತೊಂಬತ್ತೊಂಬತ್ತು ಮಂದಿ ಅಂದಿರ್ಬೋದು.
ಹೌದು, ಹಂಗಿಲ್ಲ.
ಹಂಗಿಲ್ಲ.
ಅರಮನೆಯ ಒಳಗಿನ ಅರಗಿನಿಯ ನೀ ನನ್ನ ಬಂಗಾರ ಚಿನಿಯ ತಿಳ್ಕೊಂಡು ಯಾರು ಅಂದಾರ ಕೇಳಿದ್ರ, ನನ್ನ ಅಪ್ಪ ಬೀರ ದೇವ್ರ ಕಳವಿ ನಾರಾಯಣ ಗೌಡನ ಮಗಳ ಕಾಮರತಿಗೆ ಹೆಂಗ ವರ್ಣನ ಮಾಡೋಣ ಬಂಧುಗಳು, ಹೆಂಗ ವರ್ಣನ.
ಹೌದಪ್ಪ, ಹೌದಾ.
ಯಾಕಂದ್ರ ತಮ್ಮ ಈ ಹಾಡ ಇವತ್ತೇ ಲಾಸ್ಟ್ ಮಾಡಿ ನಾಳೆ ಹಿಡ್ಕೊಂಡು ಅರಮನೆಯ ಒಳಗಿನ ಅರಗಿನಿ ಅಂತ ತಿಳ್ಕೊಂಡು ಬೀರ ದೇವ್ರ ಯಾವ ರೀತಿಯಾಗಿ ಆ ಅರಮನೆ ಕ್ವಾಟಿಗೆ ಹೋದ, ಎಷ್ಟು ಮಂದಿ ಸುತ್ತ ಇದ್ರು ಕಾವಲಕ್ಕಿದ್ರು ಕೂಡ ಒಳಗೆ ಹೋಗಿ ಆ ಅರಗಿಳಿ ನನ್ನ ಪಾರಿವಾಳ ಹಿಡ್ಕೊಂಡು ಹೆಂಗ ನನ್ನ ಅಪ್ಪ ಬೀರ ದೇವ್ರ ಆ ಸೋಲು ಗಂಬಕ್ಕೆ ಮಾವನ ಕಟ್ಟಿ ಒಳಗಿನ ಹುಡುಗಿನ ಎಳ್ಕೊಂಡು ಬಂದನಂತ ಚಾಲದ ಅರ್ಥ ಐತೆ ಅಂತ ಹೇಳಿ ತಿಳಿಬೇಕಂತ ಹೇಳಿ ನಾನು ವಿನಂತಿ ಐತಿ ಬಂಧುಗಳು.
ಹಾ ಹಾ ಹೌದೌದು.
ಹೌದು, ಬೀರದೇವರ ಸೂರಾವತಿ ಮಗ.
ಹಾ.
ಹೌದು.
ಇಂದ ಇಂದ ಬರ ಇನ್ನ ಆಗಾಮ ನೋಡಿ ಹಾಕಿಲ್ಲ.
ಬೇಡಿ ಹುಲಿಗಿಣ್ಣ ಶಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಿಣ್ಣ ನೀ ತೆರದಿ ನೀ ತೆರದಿ ಒಗ್ಗಾರ ಗಣ ಮಾಳಾಪಮನ ಮಾಡಿ ಹಣ್ಣ. ನಿತ್ಯರಾದಿ ಒಗ್ಗಾರ ಗಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸಿದ್ಧ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ. ಸಿರಡೋನ ಸಿದ್ಧ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ. ನೇತರದ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರದ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಕಿಡಿಗೇಡಿ ಬೀರಪ್ಪ ಕುಂಡ್ರಲಿಲ್ಲೋ ಗಪ್ಪ, ನೋಡ್ಬೇಕಂದು ಮಾಲನ ಬಣ್ಣ. ಸೇವೆ ಮಾಡಲಕ ಸಾವಿಗಂಜಿಲ ಸೊಟ್ಟ ಆಗಿನಪ್ಪನ ಸುಣ್ಣ. ಮೆಟ್ಟಿದ ಭೂಮಿ ಮಣ್ಣ ಬಾಳೆಕ ಬೆಳಕಾದ ಚಿನ್ನ.
ಮೆಟ್ಟಿದ ಈ ಭೂಮಿ ಮಣ್ಣ ಬಾಳೆಕ ಬೆಳಕಾದ ಚಿನ್ನ.
ಮೆಟ್ಟಿದ ಈ ಭೂಮಿ ಮಣ್ಣ ಬಾಳೆಕ ಬೆಳಕಾದ ಚಿನ್ನ. ನಿತ್ಯರದಿ ನಿತ್ಯರದಿ ಉಕಾರ ಗಣ ಮಾಲಾಪಮನ ಮಾಡಿ ಹಣ್ಣ. ನಿತ್ಯರದಿ ಒಗ್ಗಾರ ಗಣ್ಣ ಮಾಲಾಪಮನ ಮಾಡಿ ಹಳ್ಳ.
ಸಿರಡೋನ ಸಿದ್ಧ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ. ಸಿರಡೋನ ಸಿದ್ಧ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ. ನೇತರದ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರದ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿದ್ಧನ ಪಾದಕ್ಕ ಶಿರ್ವಾಗಿ ನನ್ನ ಸಾಗಿ ನಡೆದನ ಪತ್ತ ಮುನ್ನ.
ಏ ಕಾರಂಬು ಕತ್ತಲಿ ಬೋರಂಬು ಜಡಿ ಮಳಿ ಯಾವತ್ತು ಸುರಿತಿತ್ತೋ ಆಗಿ ಸಣ್ಣ. ಯಾದ ಯಾದಕ್ಕ ಅಂಜುದಿಲ್ಲ ಇನ್ನ ಭಗವಂತ ಇರುತ್ತನ ಬೆನ್ನ. ಯಾದ
ಯದ ಯದಕಂದುದಿಲ್ಲ ಇನ್ನ ಭಗವಂತ ಇರುತನ ಬೆನ್ನ.
ಯಾದ ಯಾದಕ್ಕ ಅಂಜುದಿಲ್ಲ ಇನ್ನ ಭಗವಂತ ಇರುತ್ತನ ಬೆನ್ನ. ನೀ ತೆರದಿ ನೀ ತೆರದಿ ಒಗ್ಗಾರ ಗಣ ಮಾಳಾಪಮನ ಮಡಿ ಹಣ್ಣ. ನೀ ತೆರದಿ ಒಗ್ಗಾರ ಗಣ್ಣ ಮಾಳಾಪಮನ ಮಡಿ ಹಣ್ಣ.
ಸಿರಡೋನ ಸಿದ್ಧ ಬೀರಣ್ಣ ತೇತ್ಯಾಗ ಬೇಡಿ ಹುಲಿಗಣ. ಸಿರಡೋನ ಸಿದ್ಧ ಬೀರಣ್ಣ ತೇತ್ಯಾಗ ಬೇಡಿ ಹುಲಿಗಣ. ನೇತರ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ. ನೇತರ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಬೋರಿ ಹಳ್ಳ ದಾಟಿ ಭರ್ಜೇರಿ ಹೊಂಟಾನ ಗುರುವಿಗೆ ತರುದಿಲ್ಲೋ ನಾ ಗುಣ್ಣ. ಏ ಹಾಲ ಉಂಡ ಗುರು ಹೌಸ ಆಗುತನ ಉಣ್ಣುದಿಲ್ಲ ನಾ ಅಗಳ ಅಣ್ಣ. ಮುಟ್ಟಾನ ತನ್ನ ಮಣಿಯಣ್ಣ ಅರಮನೆಯ ಅಣಸಿ ತೋರಣ.
ಮುಟ್ಯಾನ ತನ್ನ ಮನೆಯನ್ನ ಅರಮನೆಯ ಅನಸಿ ತೋರಣ.
ಮುಟ್ಟಾನ ತನ್ನ ಮಣಿಯಣ್ಣ ಅರಮನೆಯ ಅಣಸಿ ತೋರಣ. ನೀ ತೆರದಿ ನೀ ತೆರದಿ ಉಗ್ಗಾರ ಗಣ ಮಾಳಾಪಮನ ಮಾಡಿ ಹಣ್ಣ.
ಹಣ್ಣ ಹಣ್ಣ ಹಣ್ಣ.
ನೀ ತೆರದಿ ಉಗ್ಗಾರ ಗಣ್ಣ ಮಾಳಾಪಮನ ಮಾಡಿ ಹಣ್ಣ.
ಸಿರಡೋನ ಸಿದ್ಧ ಬೀರಣ್ಣ ತೇತ್ಯಾಗ ಬೇಡಿ ಹುಲಿಗಣ. ಸಿರಡೋನ ಸಿದ್ಧ ಬೀರಣ್ಣ ತೇತ್ಯಾಗ ಬೇಡಿ ಹುಲಿಗಣ. ನೇತರ ಉಗ್ಗರ ಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏಹ್!
ನೇತರ ದೇವಕರ ಗಣ ಮಾಳಪ್ಪ ಮನ ಮಾಡಿ ಹಣ.
ನೆತ್ತಿ ಗಣ್ಣಗ ಎದ್ದು ಕಣ್ಣವ ತೆರೆದ ನೋಡಲು ತನ್ನ ಕಣ್ಣ. ಏ ಮುತ್ತಿನ ಮಗನಿಗೆ ಗದ್ದ ಹಿಡಿದ ಕೇಳ್ತಾಳ ಮುಖ ಯಾಕ ಬಾಡಿಯಾಗ್ಯಾವ ಸಣ್ಣ. ಹೊಲದಂಗ ಹೊಳೆವದಕ್ಕೂ ಹೊಲ ಕಳಿ ಬುಂದೆದಾಗ್ಯದಂತ ಹುಣ್ಣ.
ಹೊಳದಂಗ ಹೊಳಿವದ ಕವನ್ನ ಕಾಳಿ ಬುಂದೆದ ಆಗದಂತ ಹುಣ್ಣ.
ಹೊಲದಂಗ ಹೊಳೆವದಕ್ಕೂ ಹೊಣ ಕಳಿ ಬುಂದೆದಾಗ್ಯದಂತ ಹುಣ್ಣ. ನೀ ತೆರದಿ ನೀ ತೆರದಿ ಉಗ್ಗಾರ ಗಣ ಮಾಳಾಪಮನ ಮಾಡಿ ಹಳ್ಳ. ನೀ ತೆರದಿ ಉಗ್ಗಾರ ಗಣ್ಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸೀತ ಬೀರಣ್ಣ ಸೀತಾಗ ಬೇಡಿ ಹುಲಿಗಣ. ಸಿರಡೋನ ಸೀತ ಬೀರಣ್ಣ ಸೇಚಾಗ ಬೇಡಿ ಹುಲಿಗಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ.
ಕರುಣ ಇಲ್ಲದ ಕರುಣಾಳ ಗುರುವಿಗೆ ನಂಬೇದಿ ಅಂತ ಕಲ್ಲಲ್ಲ. ಏ ಹೆಚ್ಚಿನ ಗುರು ಇದ್ರ ಗಂಚಿನ ಗುಡಿಯಾಗ ಮಾಡಿಕೊಂಡ ತಮ್ಮ ನೀವುಣ್ಣ. ಹೋಗುದಕ್ಕ ಇಲ್ಲ ಅನುಮಾನ, ಪಣ ಕೆಟ್ಟ ದುಡಿಯತೀನಿ ಪ್ರಾಣ. ಹೋಗ್
ಹೋಗುದಕ್ಕ ಇಲ್ಲ ಅನುಮಾನ, ಪನ ಕೆಟ್ಟ ದುಡಿಯತೀನಿ ಪ್ರಾಣ.
ಹೋಗುದಕ್ಕ ಇಲ್ಲ ಅನುಮಾನ, ಪಣ ಕೆಟ್ಟ ದುಡಿಯತೀನಿ ಪ್ರಾಣ. ನೀ ತೆರದಿ ನೀ ತೆರದಿ ಉಗ್ಗಾರ ಗಣ ಮಾಳಾಪಮನ ಮಾಡಿ ಹಳ್ಳ. ನೀ ತೆರದಿ ಉಗ್ಗಾರ ಗಣ್ಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸೀತ ಬೀರಣ್ಣ ಸೀತಾಗ ಬೇಡಿ ಹುಲಿಗಣ. ಸಿರಡೋನ ಸೀತ ಬೀರಣ್ಣ ಸೀತಾಗ ಬೇಡಿ ಹುಲಿಗಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ.
ಎಲ್ಲ ಕಲಾದಾಗ ಇಲ್ಲ ಅನಸದೋ ಅರಟಳೂರ ನಂಬರವಣ್ಣ.
ಏ ಬಟ್ಟಿದ್ದ ಮ್ಯಾಳ ಬೆಟ್ಟಾಗಿ ಬೆಳಶನ ಮಾಳಿಂಗರಾಯ ಜ್ಞಾನದ ಗಣ್ಣ. ಕಲ್ಮೇಶಿ ಕವಿಯ ಬಾಳ ಭಿನ್ನ ಮುಂದ ಹಾಡವ ಕಾಸವರಣ್ಣ. ಕಲ್ಮೆ
ಕಲಿಮೇಚ ಕವಿಯ ಬಳ ಭಿನ್ನ ಮುಂದ ಹಾಡವ ಕಾಸವರಣ್ಣ.
ಕಲ್ಮೇಶಿ ಕವಿಯ ಬಾಳ ಭಿನ್ನ ಕಳದ್ ಹೋಯ್ತು ರಾಕೇಶಂಬು ಚಿನ್ನ. ನೀ ತೆರದಿ ನೀ ತೆರದಿ ಉಕಾರ ಗಣ ಮಾಳಾಪಮನ ಮಾಡಿ ಹಳ್ಳ. ನೀ ತೆರದಿ ಉಕಾರ ಗಣ್ಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸಿದ್ಧ ಬೀರಣ್ಣ ಚಾಗ ಬೇಡಿ ಹುಲಿಗಣ. ಸಿರಡೋನ ಸಿದ್ಧ ಬೀರಣ್ಣ ಚಾಗ ಬೇಡಿ ಹುಲಿಗಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಡಿ ಹಣ್ಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಎಲ್ಲ ಕಲಾದಾಗ ಇಲ್ಲ ಅನಸಿದೋ ಅಳಗುವಾಡಿ ಊರ ನಂಬರ ಒನ್ನ.
ಓ
ಎಲ್ಲ ಕಲಾದಾಗ ಇಲ್ಲ ಅನಸಿದೋ ಅಳಗುವಾಡಿ ಊರ ನಂಬರ ಒನ್ನ. ಬಟ್ಟಿದ್ದ ಮ್ಯಾಳ ಬೆಟ್ಟಾಗಿ ಬೆಳಶನ ಇಟ್ಟಲ ದೇವರ ಜ್ಞಾನದ ಗಣ್ಣ.
ಯಾರು?
ಕಲ್ಬೇಶ ಕವಿಯ ಬಾಳ ಭಿನ್ನ ಮುಂದ ಹಾಡವು ಬವನಗರ ಮಾಳಣ್ಣ. ಕಲ್
ಕಲಿಮೇಚ ಕವಿಯ ಬಳ ಭಿನ್ನ ಮುಂದ ಹಾಡವ ಕಾಸವರಣ.
ಕಲ್ಬೇಶ ಕವಿಯ ಬಾಳ ಭಿನ್ನ ಮುಂದ ಹಾಡ ಉಟ್ಟಿಗಿ ರಾಯಣ್ಣ. ನೀ ತೆರದಿ ನೀ ತೆರದಿ ಉಕಾರ ಗಣ ಮಾಳಾಪಮನ ಮಾಡಿ ಹಳ್ಳ. ನೀ ತೆರದಿ ಉಕಾರ ಗಣ್ಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸಿದ್ಧ ಬೀರಣ್ಣ ಚೇಚಾಗ ಬೇಡಿ ಹುಲಿಗಣ. ಸಿರಡೋನ ಸಿದ್ಧ ಬೀರಣ್ಣ ಚೇಚಾಗ ಬೇಡಿ ಹುಲಿಗಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಡಿ ಹಣ್ಣ. ನೇತರ ದೇವು ಕರಗಣ ಮಾಳಪ್ಪ ಮನ ಮಾಡಿ ಹಣ್ಣ.
ಶಿರಡೋಣ ಸಿದ್ಧ ಬೀರಣ್ಣ ಶಿಶಾಗ ಬೇಡಿ ಹುಲಿಗಿಣ್ಣ. ಶಿರಡೋಣ ಸಿದ್ಧ ಬೀರಣ್ಣ ಶಿಶಾಗ ಬೇಡಿ ಹುಲಿಗಿಣ್ಣ. ನೀ ತೆರದಿ ಉಗಾರ ಗಣ ಮಾಳಾಪಮನ ಮಾಡಿ ಹಳ್ಳ. ನೀ ತೆರದಿ ಉಗಾರ ಗಣ್ಣ ಮಾಳಾಪಮನ ಮಾಡಿ ಹಳ್ಳ.
ಸಿರಡೋನ ಸಿದ್ಧ ಬೀರಣ್ಣ ಚೇಚಾಗ ಬೇಡಿ ಹುಲಿಗಣ. ಸಿರಡೋನ ಮನಸೇತ ಬೀರಣ್ಣ ಚೇಚಾಗ ಬೇಡಿ ಹುಲಿಗಣ್ಣ ನೇತರ ದೇವು ಕರ ಕರ್ಣ ಮಾಳಪ್ಪ ಮನ ಮಡಿ ಹಣ್ಣ ನೇತರ ದೇವು ಕರ ಕರ್ಣ ಮಾಳಪ್ಪ ಮನ ಮಡಿ ಹಣ್ಣ.
ಪಮನ ಮಾಡಿ ಹಳ್ಳ. ಆ ಆ ಆ ಆ.
ಹಲೋ, ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ್ ಅರ್ಟಾಳ್ ಕಲ್ಮೇಶ್ ಅಣ್ಣನ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ನಮ್ಮ ಗೋಪಾಲಣ್ಣ ಮಾದೇವ್ ಹಂಜಿಯವರು ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ. ಮುಂದಿನ ಸಂದಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯವನ್ನು ಹಾಡಬೇಕು ಅಂತ ತಿಳಿದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಆನಂದ್ ಅಪ್ಪ ಸಾಬಣ್ಣ ಕಂಕನೋಡಿ, ಹಾಲ್ಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್.